ಕಲಬುರಗಿ ಚಿಟ್ಪಂಡ್ ಹಣ ಹೂಡಿಕೆ ಹೆಸರಿಲ್ಲಿ ಬಹುಕೋಟಿ ಹಗರಣ, ನೂರಾರು ಜನರಿಂದ ಕೋಟ್ಯಾಂತರ ರೂಪಾಯಿ ಹಣ ಸಂಗ್ರಹಿಸಿ ಪಂಗನಾಮ. ಕಲಬುರಗಿ ಜಿಲ್ಲೆ ಶಹಾಬಾದ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಶಹಾಬಾದ ಪಟ್ಟಣದ ಹರಜಿಯ ಸಿಂಗ್, ಅಗಾಂದ ಸಿಂಗ್, ಪುನೀತ್ ಸಿಂಗ್ ಹಾಗೂ ಪ್ರೀತಿ ಕೌರ್ ಎಂಬುವರ ವಿರುದ್ಧ ಪ್ರಕರಣ ದಾಖಲು. ಕಳೆದ ಸುಮಾರು ವರ್ಷಗಳಿಂದ ಶಹಾಬಾದನಲ್ಲಿ ಸ್ಟ್ಯಾಂಡರ್ಡ್ ಕ್ಲೌಡ್ ಸ್ಟೋರಿ ಹೆಸರಿನ ಬಟ್ಟೆ ಅಂಗಡಿ ಇಟ್ಟುಕೊಂಡಿದ್ದ. ಬಟ್ಟೆ ಅಂಗಡಿಯಲ್ಲಿಯೇ ಚಿಟ್ಫಂಡ್ ಹೂಡಿಕೆ, ಭಾಟಿಯಾ ಫೈನಾನ್ಸ್ ಮತ್ತು ಇನ್ವೆಸ್ಟ್ಮೆಂಟ್ ಕಾರ್ಪೊರೇಷನ್ ಸಹಯೋಗ ಮನಿ ಸೇವಿಂಗ್ ಸ್ಕೀಮ್ ಹೆಸರಿನಲ್ಲಿ ನೂರಾರು ಜನರಿಂದ ಹಂತ ಹಂತವಾಗಿ ಕೋಟ್ಯಾಂತರ ರೂಪಾಯಿ ಹಣ ಸಂಗ್ರಹ ಆರೋಪ. ಹಣ ವಾಪಸ್ ಕೊಡಬೇಕಾದ ವಾಯಿದೆ ಮುಗಿಯುತ್ತಿದ್ದಂತೆ ನಾಲ್ವರು ಹಣದ ಸಮೇತ ಪರಾರಿ. ರೋಹಿತ್ ಪಾಟೀಲ್ ಅನ್ನೂರಿಂದ ಶಹಾಬಾದ ನಗರ ಠಾಣೆಯಲ್ಲಿ ಎಫ್ಐಆರ್ ದಾಖಲು. ರೋಹಿತ್ ನಿತ್ಯ ಒಂದು ಸಾವಿರ ರೂಪಾಯಿಯಂತೆ ಹಣ ಜಮಾ ಮಾಡಿದ್ರು. ಇವರಂತೆ ಒಟ್ಟು ಎಪ್ಪತ್ನಾಲ್ಕು ಜನಕ್ಕಿಂತ ಅಧಿಕ ಜನರಿಂದ ತಲಾ ಲಕ್ಷಾಂತರ ರೂಪಾಯಿಯಂತೆ ಬಹುಕೋಟಿ ಹಣ ಹೂಡಿಕೆ. ಎಲ್ಲರ ಹಣ ಪಡೆದು ರಾತ್ರೋರಾತ್ರಿ ತಲೆ ಮರೆಸಿಕೊಂಡರು. ಶಾಬಾದ್ ಟೌನ್ ಪೊಲೀಸ್ ಸ್ಟೇಷನ್ ಪ್ರಕರಣ ದಾಖಲೆ, ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ.
ಫಸ್ಟು ಪರಿಚಯ ಐತ್ರಿ ನಮ್ಗೆ. ನಮ್ಮ ಮಲ್ಲು ಅಣ್ಣರು ಏನು ಮಾಡಿದ್ರು, ಚಲೋ ರಸ ಇವರು ಸರ್ಜರ್ಜಿ ಅಂತ ಬಿಸಿ ಹಾಕಿದೇವ್ರಿ. ಬಿಸಿ ಹಾಕಿದ ಮ್ಯಾಗ ನಾವು ಬ್ಯಾಂಕ್ನ್ಯಾಗ ರೊಕ್ಕ ಇಟ್ಟಿದ್ದೇವ್ರಿ ಹನ್ನೆರಡು ಲಾಖ. ಇವ್ರೇನಂದ್ರು ಸರ್ಜರ್ಜಿ ಚಲೋನ್ಯಾಕ ಮಾಮ ಅಂತಂದ್ರಪ್ಲಿ ಇವ್ರು ಮೂವತ್ತು ಮ್ಯಾಗ ಮಾರ್ಕೆಸಿ ಇಟ್ಟೇವ್ರಿ, ಹನ್ನೆರಡು ಲಾಖ ಇಟ್ಟಿವ್ರಿ. ಆಯ್ತು, ಒಂದು ಮೂರು ತಿಂಗಳದ ಬಡ್ಡಿನೂ ಕೊಟ್ಟಿಲ್ರಿ. ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಪರಾರಿ ಆಗಿಬಿಟ್ಟ ನೋಡ್ರಿ ಅವ ಸರ್ಜರ್ಜಿ.
ಈಗ ಎಲ್ಲಿ ಬಂದಿರಿ ಈಗ?
ಈಗ ಇಲ್ಲಿ ಪೊಲೀಸ್ ಸ್ಟೇಷನ್ ಬಲ್ಲಿ ಬಂದೀವ್ರಿ.
ಏನು ಏನು ಅಂತ ಹೇಳಿರಿ?
ಏನು ಹೇಳ್ಬೇಕ್ರಿ ನಮ್ಗೆ, ಎಲ್ಲೋಟು ಮಕ್ಕಳ ಮರಿಗಳು ಲಗ್ನ ಆಗ್ಯದ, ಎಲ್ಲ ಆಗ್ಯದ. ಚಲೋ ಇದ್ದೀವೋ ನೀವು ಯಾವಾಗ ಒಂದು ತಿಂಗಳು ಹೇಳು ನೀನು, ನೀವು ರೊಕ್ಕ ಕೊಟ್ಟಿದ್ದಿಲ್ಲ ಒಂದು ತಿಂಗಳಾದ್ಮ್ಯಾಗ ನಾ ನಿಮ್ಮ ಹೊಸ ರೊಕ್ಕ ಕೊಡ್ತೀನಿ ಅಂದನ. ಒಂದು ವರ್ಷ ದಿನ ಗಂಟು ಬಿದ್ಮ್ಯಾಗ ಒಂದು ಪೈಸೆನೇ ಕೊಟ್ಟಿಲ್ಲವ,
ಈಗ ಅವ ಲಾಪತಾನ ಏನ್ರಿ?
ನಾ ಪತ್ತೆ ಅನ್ ನೋಡ್ರಿ. ಮತ್ತು ಈಗ ಹ್ಯಾಂಗ ಮಾಡ್ಬೇಕ್ರಿ, ನಮ್ಮ ಲಗ್ನ ಮುಹೂರ್ತ ಎಲ್ಲ ಆಗ್ಯದ, ಗಂಡ ಹೆಂಡತಿ ಇಟ್ಕೊಂಡು ಉಣ್ಬೇಕಂತ ಇಟ್ಕೊಂಡಿದ್ದೆವು. ಇದೇ ನಮ್ಮ ಮುಚ್ಚಿ ವಾದನಂದ್ರೆ ನಾವೆಲ್ಲಿ ಬದುಕಮ್ರಿ. ಈಗ ಈ ನನ್ನ ಗಂಡ ಇದ್ರ ಸಲಕ್ಕೆ ನೆಲ ಹಿಡ್ದು ಕಣ್ಣು ಆಪ್ರೇಷನ್ ಆಗ್ಯದ.
ಈಗ ಪೊಲೀಸರಿಗೆ ಏನು ಹೇಳ್ತೀರಿ ಈಗ?
ಏನು ಹೇಳ್ಬೇಕ್ರಿ, ಅವ್ರು ಏನು ನಾವು ಕೊಟ್ಟಿವ್ರಿ ಎಲ್ಲ ಸುಳ್ ಮಂದಿ, ಅವ್ರ ಅರ್ಜಿ ಕೊಟ್ಟಿವಿ, ಮತ್ತು ಅವ್ರ ಮ್ಯಾಗ ಏನು ತನಕ ಮಾಡ್ಕೇಸಿ ನಮ್ಗೆ ಇಸ್ಕೊಡಂಗೆ ಮಾಡ್ಬೇಕ್ರಿ. ಹಾಂ ರೀ, ಸುಸ್ಲಾಬಾಯಿ ರೀ.
ನಿಮ್ಮ ಹೆಸರು ಹೇಳ್ರಿ.
ಹಲೋ ಸರ್, ನಾವು ಸ್ಟ್ಯಾಂಡರ್ಡ್ ಕ್ಲಾಸ್ ಸ್ಟೋರ್ನ ವರ್ಕರ್ ನೌಕರಿ ಮಾಡ್ಲತ್ತೀವಿ ರೀ. ನಲ್ವತ್ತು ವರ್ಷ ಆಯ್ತು ಸರ್. ಹಾಂ, ನಾವು ಇಪ್ಪತ್ತು ಲಕ್ಷ ಮನೆ ಸಲಕ ನಾವು ಕಟ್ಟೋ ಸಲಕ ಇಟ್ಟಿದ್ದೇವೆ ಸರ್.
ಅಲ್ಲ ಅಲ್ಲಾಪುರ ರೀ.
ಅವು ಕೊಡ್ತೀವಿ ಕೊಡ್ತೀವಿ ಒಂದು ವರ್ಷ ಅದು ಒಟ್ಟೆ ಕೊಡಲಿಲ್ಲ ರೀ ಸರ್. ಅವ್ರು ಹೆಂಡ್ತಿರಿ ಹೇಳಿದ್ರು, ಮಕ್ಕಳು ಹೇಳಿದ್ರು, ಕೊಡ್ತೀವಿ ನೀವು ಭರೋಸೆ ಮಾಡು, ಯಾಕೆ ಇದು ಮಾಡ್ತೆ ನಾವು ಹೇಳಾರ್ದೆ ರಾತ್ರಿ ರಾತ್ರಿ ಮಾರ್ಚ್ ಇಪ್ಪತ್ತೊಂದು ತಾರೀಕು ಹೋಗ್ಯಾರ ಸರ್.
ಈಗ ಯಾರ್ಯಾರ ಹೆಸರು ಮ್ಯಾಗ ಎಫ್ I R ಮಾಡಿ ಮಾಡಿದಿರಿ?
ಇವ್ರು ಹೊಸು ಫ್ಯಾಮ್ಲಿ ಮ್ಯಾಗ್ಯಾರ ಸರ್.
ಫ್ಯಾಮ್ಲಿ ಮ್ಯಾಗ ಮಾಡಿ
ಹಾಂ ಮ್ಯಾಮ್, ಕೂಡಿದ್ದಾಗೆ ಬಿಸ್ನೆಸ್ ಅದ ಎಲ್ಲ ಹೊಸು. ಅವರು ಕೊಡ್ತೀವಿ ಒಂದು ಬಿಸ್ನೆಸ್ಸಲ್ಲೇ ಬರೀ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಸವಾ ಟಕ ನಿಂತು ಇಂಟ್ರೆಸ್ಟ್ ಕೊಡ್ತೀರಿ ಸರ್. ಕೊಡೋದು ಕರೆಕ್ಟ್ ಇತ್ತು ಸರ್. ಈ ಆತ ಅಂತ ಈ ಥರ ಯಾರಾದ್ರು ಸ್ಕೀಮನ್ನು ಒಂದು ಇತ್ತು ಸರ್.
ಎದ್ರಾಗ ಎದ್ರಾಗಾರ ಬರ್ಸ್ಕೊಟ್ರೆ ಏನು ನೀವು ಈಗ?
ಲೆಟ್ರ್ ಪ್ಯಾಡ್ನೇ ಬರೆದು ಕೊಡ್ತೀರಿ ಸರ್. ಸ್ಟ್ಯಾಂಡರ್ಡ್ ಕ್ಲಾಸ್ ಸ್ಟೋರ್ ಲೆಟ್ರ್ ಪ್ಯಾಡ್ನೇ ಬರೆದು ಕೊಡ್ತೀರಿ.
ತಿಂಗಳ ತಿಂಗಳ
ತಿಂಗಳ ತಿಂಗಳ ಸವಾ ಟಕ ಇಂಟ್ರೆಸ್ಟ್ ಕೊಡ್ತೀರಿ ಸರ್. ಅವು ಇವತ್ತಿನ ಡೇಟ್ ಆಯ್ತಾನೆ ಇವತ್ತಿನ ಡೇಟೇ ಮ್ಯಾಗೆ ಕೊಡ್ತೀರಿ ಸರ್. ಇಂಟ್ರೆಸ್ಟ್ ಅದ ಏನು ಪ್ರಾಬ್ಲಮ್ ಇಲ್ಲ ರೀ ಸರ್. ಈ ದುಡ್ಡು ನಮಗೆ ಹೋಗ್ಯಾರ ಸರ್, ಇನ್ಕ್ವೈರಿ ಮಾಡಿ ನಮಗೆ ಏನಾರು ನ್ಯಾಯ ಇದು ಮಾಡಿಕೊಡ್ರಿ.
ಈಗ ಅವ್ರು ಲಾಪತ್ತಾರ ಏನ್ರಿ?
ಲಾಭ ಅದಾರ ಸರ್. ಅವ್ರು ಮಾರ್ಚ್ ಇಪ್ಪತ್ತೊಂದು ತಾರೀಕು ಹೋಗ್ಯಾರ ಸರ್.
ಹೋಗ್ಯಾರ.
ಹಾಂ ರೀ, ನಮ್ಮ ಮನೆ ಇಲ್ಲಿ ಅದ, ಬಿಲ್ಡಿಂಗ್ ಅದ, ಎಲ್ಲ ಅದ, ಏ ಎಲ್ಲ ಬಿಟ್ಟು ಹೋಗ್ಯಾರ.
ಮನಿ ಗಿನಿ ಎಲ್ಲ ದುಕಾನ್ ಮನಿ ದುಕಾನ್ ಎಲ್ಲ ಬಿಟ್ಟು
ಹಾಂ.
ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಮಲ್ಲಿಕಾರ್ಜುನ, ತಂದೆ ಮಲ್ಲಪ್ಪ ಅಲ್ಲೂರು ಮುಖಂತನ್ ಸರ್.
ಅಲ್ಲಿ ನಾವು ಬಿ ಸಿ ಮತ್ತು ಚಿಟ್ ಫಂಡ್ ಅಂತ ನಾವು ಡೈಲಿ ಅವರು ಕಲೆಕ್ಷನ್ ಮಾಡ್ತಿದ್ದರು. ಕಲೆಕ್ಷನ್ ಮಾಡಿ ಸ್ಕೀಮಿಂದ ರೊಕ್ಕ ಮತ್ತು ಇದು ಬಿ ಸಿದು ರೊಕ್ಕ ಎಲ್ಲ ಡೈಲಿ ನಾವು ಅವರಿಗೆ ಅಮೌಂಟ್ ಕೊಡ್ತಿದ್ದೇವೆ. ಬುಕ್ನಲ್ಲಿ ಎಂಟ್ರಿ ಮಾಡಿ ಹೋಗ್ತಿದ್ರು. ನಾವು ಕರೆಕ್ಟ್ ವ್ಯವಹಾರ ಕರೆಕ್ಟ್ ವ್ಯವಹಾರ ಕರೆಕ್ಟೇ ಇತ್ತು, ಏನು ಗಡ್ಬಡ್ ಮಾಡ್ತಿದ್ವಿ. ಈಗೀಗ ಒಂದು ವರ್ಷದಿಂದ ನಮಗೆ ಭಾಳ ಸತಾಯಿಸ್ತಾ ನಮ್ಮ ಮಗಳ ಲಗ್ನಕ್ಕಂತ ನಾವು ಒಂದು ಹನ್ನೆರಡು ಲಕ್ಷ ರೂಪಾಯಿ ಫಿಕ್ಸ್ ಇಟ್ಟಿದ್ದೆ. ನಾವು ನಮ್ಮ ಮಗಳಿಗೆ ನಮ್ಮ ನಮ್ಮದು ಅಣ್ಣನ ಮಗಳದಿತ್ತು. ಆ ದಿವಸ ನಾವು ನಮ್ಮ ರ ಹಣವನ್ನು ಕೇಳಿದಾಗ ಅವ್ರಂದರು ನಾವು ಕೊಡ್ತೇವೆ, ಒಂದು ಸ್ವಲ್ಪ ಈಗ ಪ್ರಾಬ್ಲಮ್ ಅದ ಅಂತ. ನಾವು ಎರಡು ಮೂರು ಸಲ ನಮ್ಮ ಮನೆಯವರು ನಾವು ಎಲ್ಲ ನಮ್ಮ ಮಗಳು ಬಂದು ಕೇಳಿದರು ಕೊಡ್ತೀವಿ, ನನ್ನ ಅಕೌಂಟ್ ನಂಬರನ್ನು ತಗೊಂಡ್ರು ಹಾಕ್ತೇನೆ ಅಂತೇಳಿ ಹಾಕಿಲ್ಲ. ಮತ್ತು ನಾವು ಮ್ಯಾರೇಜ್ ಮಾಡಿ ಬಂದ ಮೇಲೇನೂ ನಾವು ಬಂದು ಅವ್ರ ಹತ್ರ ವಿಚಾರಿಸಿದಾಗ ಅವ್ರು ಏನಂದ್ರೆ ನಮಗೆ ಈಗ ಒಂದು ಸ್ವಲ್ಪ ಒಂದು ತಿಂಗಳು ನಿಂದಿರಿ ಮತ್ತು ಕೊಡ್ತೇನೆ ಅಂತ. ಮತ್ತೊಂದು ಸಲ ನಮ್ಮ ಮನೆಯವರು ನಮ್ಮ ನಾವು ಎಲ್ಲ ಊರಿಗೆ ಹೋಗಿದ್ದೇವೆ. ಊರಿಗೆ ಹೋದಾಗ ಅಷ್ಟರ ತನಕ ಇವರು ಇಲ್ಲಿಂದ ಪರಾರಿ ಆಗ್ಯಾರ ಅಂತ ನಮಗೆ ಸುದ್ದಿ ಬಂದಿತ್ತು. ಮತ್ತು ನಮ್ಮದು ಬಿ ಸಿ ಹಣನೂ ನಮಗೆ ಒಂದು ಹನ್ನೆರಡು ಲಕ್ಷ ಕೊಡಬೇಕು, ಐದು ಐದು ಲಕ್ಷದ ಎರಡು ಎರಡು ಲಕ್ಷದ ಎರಡು ಹನ್ನೆರಡು ಲಕ್ಷ. ಮತ್ತು ನಾವು ಜಮಾ ಮಾಡಿದ್ದು ಒಂದು ಲಕ್ಷ ರೂಪಾಯಿ ನೈಂಟಿ ತ್ರೀ ತೌಸಂಡ್ ಏನೋ ಅದ ನಮ್ಮ ಬುಕ್ನಲ್ಲಿ. ಅದನ್ನು ಬುಕ್ಕನ್ನು ಅವರೇ ತಗೊಂಡೋಗಿದ್ದಾರೆ, ಅದನ್ನು ನಮಗೆ ವಾಪಸ್ ಕೊಟ್ಟಿಲ್ಲ. ಆದರೂ ನಾವು ನೋಡಿ ನೋಡಿ ನಮಗೂ ಬೇಜಾರಾಯಿತು. ಬೇಕಾದವರು ಈ ಥರ ಮಾಡಿದರೆ ನಮಗೆ ಬೇಜಾರಾಗ್ಯದ. ಹಾಗೆ ಎಲ್ಲರೂ ಈಗ ಗಟ್ಟೆ ಮಾಡಿದ ಮೇಲೆ ನಾವು ಮಜ್ಬೂರನ್ನು ಇಲ್ಲಿ ಬರಬೇಕಾಯ್ತು, ಪೊಲೀಸ್ ಸ್ಟೇಷನ್ ಹತ್ರ ಬರಬೇಕಾಯ್ತು. ಕಂಪ್ಲೇಂಟ್ ಕೊಟ್ಟೇವಿ. ಅವರು ಈಗ ಎಲ್ಲ ನಮ್ಮದು ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡಾರೆ. ತಗೊಂಡ್ಮೇಲೆ ಈಗ ಆದಷ್ಟು ಬೇಗ ಅವರು ನಮ್ಮ ಕಣ್ಣು ಮುಂದೆ ತಂದು ಇಟ್ಟರೆ ನಮಗೆ ಭಾಳ ಒಳ್ಳೆಯದು. ನಮಗೆ ಮತ್ತೇನಿಲ್ಲ, ನಮ್ಮ ಎಲ್ಲ ನಾವು ದುಡ್ದಿದ್ದೆ ಮುಂಜಾನೆಯಿಂದ ಸಂಜೆ ತನಕ ನಾವು ದುಡಿತೀವಿ. ನಾವು ಎಲ್ಲ ನಾವು ಕಷ್ಟಪಟ್ಟು ದುಡ್ದಿದ್ರು ಹಣ ಅದ, ಮತ್ತೆ ಏನು ನಾವು ಏನು ಇದು ಮಾಡಿದಿಲ್ಲ. ಆದರೆ ನಾವು ಆದಷ್ಟು ಬೇಗ ನಮ್ಮದು ಹಣ ವಿಶ್ವಾಸ ಇದ್ದಿದ್ದು ಈಗ ವಿಶ್ವಾಸಘಾತ ಅಂತ ಮಾಡಿಬಿಟ್ಟಾರೆ. ಏನು ಮಾಡಬೇಕು ಈಗ? ಈಗ ನಿಮಗೆ ಅಂತ ನಾವು ಹೇಳಿ ಎಲ್ಲ ಅವರಿಗೆ ನಾವು ಈಗ ಪೊಲೀಸ್ ಸ್ಟೇಷನ್ ಹತ್ರ ಎಲ್ಲರೂ ಇದು ಮಾಡಿದ್ದೀವಿ.
ನಮ್ಮ ಹೆಸರು?
ನಮ್ಮ ಹೆಸರು ರಘುರಾಮ್ ಅಂತ.